ನೀನೇನು ಅಂತ ನಿರ್ಧಾರ ನನಗೆ ಹೇಳಿದ್ರೆ ನಾನು ಅವ್ರ ಅಮ್ಮನ ಜೊತೆ ಮಾತಾಡ್ತೀನಿ. ಅವ್ರ ಮನೇಲಿ ಎಲ್ರಿಗೂ ನೀನಂದ್ರೆ ಇಷ್ಟ. ಅವ್ರು ಕೂಡ ತುಂಬ ಒಳ್ಳೆಯವರು. ಅವರವ್ವ ನಿನ್ನ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಆ ನಂಬಿಕೆ ನನಗಿದೆ ಬಂಗಾರು. ಅದಕ್ಕೆ ಸಂಕೋಚ ಮಾಡ್ಕೋಬೇಡವ. ನಿನ್ನ ಮನಸ್ಸಿನಾಗಿದ್ದದನ್ನ ನನ್ನ ಮುಂದೆ ಹೇಳು ರಾಣಿ.
ನಂದು ಬಿಡು ದೊಡವ, ನಿಮಗೆ ಹೆಂಗೆ ಅನ್ಸುತ್ತೋ ಹಂಗೆ ಮಾಡ್ರಿ. ನೀವು ಯಾರನ್ನೇ ತೋರಿಸಿ ಮದುವೆ ಆಗಂದ್ರೂ ಆಗ್ತೀನಿ ದೊಡವ. ಇದರಲ್ಲಿ ನನ್ನ ಕೇಳೋವಂಥದ್ದು ಏನಿದೆ? ನನಗೆ ನಿಮ್ಮಷ್ಟು ಬುದ್ಧಿ ಎಲ್ಲಿದೆ ದೊಡವ?
ಅದು ಆಗಿನ ಕಾಲವ. ನಮ್ಮನ್ನೆಲ್ಲ ನಮ್ಮ ತಂದೆ ತಾಯಿ ಕೇಳಾರ್ದೆ ನಮ್ಮ ಮದ್ವೆ ಮಾಡ್ಯಾರ. ಆದ್ರೆ ಇನ್ ಈ ಹಂಗಲ್ಲವ, ಮದ್ವೆಯಾಗಿ ಬಾಳೆ ಬದುಕು ಮಾಡೋರು ನೀವು ಇರ್ತೀರಿ. ಅದಕ್ಕೆ ಕೇಳಾಕತ್ತೀನಿ, ನೀನೇನು ಅನ್ಕೊಳಕ್ ಹೋಗ್ಬೇಡ. ನಿನ್ನ ಮನಸ್ನಾಗ ಏನೈತಿ? ನಿನಗವಂದ್ರೆ ಇಷ್ಟನಾ? ಮದ್ವೆ ಆಗಕ್ಕೆ ಒಪ್ಕೆನಾ ಅಂತ ಒಂದು ಮಾತು ಹೇಳು. ನಾನೇ ಮುಂದೆ ನಿಂತು ಎಲ್ಲ ಮಾಡ್ತೀನಿ. ನನಗೆ ಇನ್ನೂ ಖುಷಿ ಇದೆ ಕಣೋ. ನೀನು ಅಂತ ಒಳ್ಳೆ ಮನೆಗೆ ಸೇರ್ತೀಯ ಅಂದರೆ ಯಾರಿಗೆ ಖುಷಿ ಆಗಲ್ಲ ಹೇಳು ನೋಡೋಣ. ಅಷ್ಟು ದೊಡ್ಡ ಮನೆ ಇದೆ, ಕಾರ್ ಇದೆ, ಒಳ್ಳೇದೇ ಅಲ್ವಾ? ಬೇರೆ ಯಾರ್ದೋ ಮನೆ ಕೊಟ್ಟು ನಾವು ಹೇಗಿರ್ತೀವಿ ಹೇಗಿಲ್ಲ ಅಂತ ವಿಚಾರ ಮಾಡೋದ್ಕಿಂತ ಕಣ್ಮುಂದೆನೇ ಇರ್ತೀಯ.
ದೊಡವ, ನನಗೂ ಗಿರೀಶ್ ಅವರಂದರೆ ಇಷ್ಟನೇ, ಆದರೆ ನನ್ನಿಂದ ಏನಾದರೂ ತೊಂದರೆ ಆದರೆ ಅಂತ ಭಯ.
ಹಾಗೆಲ್ಲ ಏನೂ ಆಗಲ್ಲವ, ನೀನೇನು ತಲೆ ಕೆಡಿಸ್ಕೋಬೇಡ. ನೋಡು, ನಾನೇ ಮುಂದೆ ನಿಂತು ನಿನ್ನ ಮದುವೆ ಮಾಡ್ತೀನಿ. ನೀನೇನು ತಲೆನೇ ಕೆಡಿಸ್ಕೋಬೇಡ, ಖುಷಿ ಖುಷಿಯಾಗಿರು ಆಯ್ತಾ? ನಿಮ್ಮ ಅಣ್ಣನೂ ಅದನ್ನೇ ಹೇಳ್ತಾನೆ, ನೀನೇನು ತಲೆ ಕೆಡಿಸ್ಕೋಬೇಡ, ಖುಷಿಯಾಗಿ ಹೋಗು, ಮಲ್ಕೋ, ಬೆಳಗ್ಗೆ ಎದ್ದು ಮಾತಾಡೋಣ, ಸರಿನಾ? ಖುಷಿಯಾಗಿ ನಗ್ನಗ್ತಾ 100 ವರ್ಷ ಸುಖವಾಗಿ ಬಾಳ್ಬೇಕನಮ್ಮ ನೀನು.
ಹ್ಞೂ, ಆಯಿತು ದೊಡವ.
ನಾಳೆನೇ ಈ ವಿಷಯ ಎಲ್ಲರ ಮುಂದೆ ಮಾತಾಡಿ ಆದಷ್ಟು ಬೇಗ ಇವಳು ಮದುವೆ ಮಾಡ್ಬಿಡ್ತೀನಿ. ಆಮೇಲೆ ಗಂಡ ಮಕ್ಕಳು ಅಂತಾದರೆ ಅವಳ ತಲೆಯಲ್ಲಿರೋ ಚಿಂತೆ ಹೋಗಿ ಆರಾಮಾಗಿರ್ತಾರೆ. ಆಗಲಿಂದ ಇದೊಂದು ಫೋನು. ಯಾರಪ್ಪ? ಹಲೋ ಹಲೋ, ನಾನು ನಿಂಗ ಮಾತಾಡೋದು. ಆರಾಮದಿರಿ? ಹಾ ರೀ, ನಾವು ಆರಾಮದೀವಿ. ನೀವೆಲ್ಲರೂ ಆರಾಮದಿರಾ? ಸುಧಾ ಆರಾಮದಾರ? ಪಾಪು ಆರಾಮೈತೆ? ಹ್ಞೂ ಹ್ಞೂ ರೀ, ನಾವು ಈ ಕಡೆಯಿಂದ ಎಲ್ಲರೂ ಆರಾಮದೀವಿ. ನೀವೆಲ್ಲರೂ ಆರಾಮದಿರ್ಲ? ಅತ್ತ ಕೆಲಸ ಇತ್ತು ನಿಮ್ಮಂತಕ್ಕ. ಮುಂಜಾನೆ ಫೋನ್ ಹಚ್ಚಿನಿ ಅಂತ ಬೈಕೋಬೇಡ್ರಿ. ಏನಾರ ಕೆಲಸ ಇದ್ರೆ ಮಾಡಿರ್ತೀರಿ ನೀವು, ಯಾವಾಗೂ ಖಾಲಿ ಪಿಲಿ ಫೋನ್ ಮಾಡೋದೇ ಇಲ್ಲ. ಹೇಳ್ರಿ. ಅದೇನಿಲ್ಲ ರೀ, ನಾನು ನಿಮ್ಮಂತಕ್ಕೆ ಅರ್ಜೆಂಟ್ ಮಾತಾಡಬೇಕು. ಇವತ್ತು ಬೀಗರ್ನ ಕರ್ಕೊಂಡ ನಮ್ಮ ಮನೆಗೆ ಬರೋಕ್ಕಾಗತ್ತಾ? ಏನಾತ್ರಿ? ಅಲ್ಲ, ಎಲ್ಲ ಆರಾಮೈತಲ್ಲ? ಹ್ಞೂ ಹ್ಞೂ, ಗಾಬರಿ ಆಗುವಂಥದ್ದು ಏನಿಲ್ರಿ, ಎಲ್ಲರೂ ಆರಾಮದಾರ, ಎಲ್ಲಾನು ಆರಾಮೈತಿ. ಏನಿಲ್ಲ, ಸ್ವಲ್ಪ ಹಂಗ ನಿಮ್ಮ ಜೊತೆ ಏನೋ ಮಾತಾಡ್ಬೇಕಿತ್ತು, ಅದಕ್ಕೆ ನಿಮ್ಗೆ ಇವತ್ತು ಅನುಕೂಲ ಆದ್ರೆ ಬೀಗರ್ ಕರ್ಕೊಂಡು ಬರ್ರಿ.
ಹೆಂಗೂ ಸುಧಾನು ಅದಾಳ, ಗಿರೀಶನು ಇಲ್ಲೇ ಅದಾನ. ನೀವಿಬ್ರು ಅಷ್ಟಿಲ್ಲ, ಅದಕ್ಕೆ ಕೇಳಾಕತ್ತೀನಿ. ನಿಮಗೆ ಬರಕ್ಕಾಗಲಿಲ್ಲ ಅಂದ್ರೆ ಹೇಳ್ರಿ, ನಾನೇ ಗಿರೀಶನ್ ಕರ್ಕೊಂಡು ನಾನೇ ಅಲ್ಲಿಗೆ ಬರ್ತೀನಿ ಬೇಕಾದ್ರೆ ಸುಧಾನ್ ಕರ್ಕೊಂಡು. ಏ ಬ್ಯಾಡ ಬ್ಯಾಡ್ರಿ, ನೀವಷ್ಟು ಇಲ್ಲಿ ಬರೋದು ಬೇಡ. ನಾವು ನಿಮ್ಮ ಜೊತೆ ಮಾತಾಡಿ ಮಧ್ಯಾಹ್ನ ಬರ್ತೀವಿ ಬಿಡ್ರಿ. ಸರಿ ರೀ, ಅಷ್ಟು ಮಾಡ್ರಿ. ಇಲ್ಲಿ ಬಂದ ಕೂಡಲೇ ನಾ ಏನು ವಿಷಯ ಅಂತ ಹೇಳ್ತೇನೆ ನಿಮಗೆ. ಅಲ್ಲ, ಈಗ ಒಂದಿಟ್ಟು ಹೇಳಿದ್ರೆ ಬೇಷಕ್ಕಿತ್ತು. ಇಷ್ಟು ಅರ್ಜೆಂಟ್ಲೆ ಬಾ ಅಂದಿರಂದ್ರೆ ಏನು ವಿಷಯ ಇರ್ಬೇಕಂತ ತಲೆಯಾಗ ಹುಳ ಬಿಟ್ರಿ ನೀವು. ಬ್ಯಾಡ ತಗೋರಿ, ಫೋನ್ನ ಮಾತಾಡೋಂಥ ವಿಷಯ ಅಲ್ಲ. ನಿಮ್ಮ ಮನೆಗೆ ಬರ್ರಿ, ಮಾತಾಡೋಣ. ಏನು ಸಾವಕಾಶ ಬರ್ರಿ, ಗಡಿಬಿಡಿ ಮಾಡಬೇಡ್ರಿ. ಆಯ್ತು ರೀ. ಬೀಗ್ರ, ಸುಧಾ, ಓ ಈಗ ಬಂದೆ ರೀ. ಕೊಂಡ್ರಿ ಕೊಂಡ್ರಿ, ಕರಿತೀನಿ. ಸುಧಾನ್ ಒಳಗದಾರ. ನೀವು ಒಳಗೆ ನಡ್ರಿ, ಅದಾಳ ಸುಧಾ ಒಳಗದಾಳ. ಅವ್ನು ಮನ್ಗಸಾಕತ್ತಿದ್ಲಲ್ಲ, ಅದಾರ ರೂಮ್ ನಡ್ರಿ. ನೀವು ಆರಾಮದಿರಿ? ಕುಂದ್ರಿ ಕುಂದ್ರಿ, ನೀರು ತೊಗೊಂಬರ್ತೀನಿ.
ಬ್ಯಾಡ್ರಿ, ಅದೆಲ್ಲ ಏನೂ ಬೇಡ, ಕುಂಡ್ರು ಬರ್ರಿ. ಏನೋ ಅರ್ಜೆಂಟ್ ಬರಕ್ಕೆ ಹೇಳಿದ್ರಂತ, ಅದಕ್ಕೆ ಎದಕ್ಕಂತೇಳಿ ಬಂದೀವ್ರಿ.
ಅಪ್ಪ, ಈಗ ಬಂದ್ರಿ? ಆರಾಮದಿರಿ?
ಹೂನುವ, ನಾ ಆರಾಮದೀನಿ ನೋಡು. ನೀ ಆರಾಮದಿಯಾ? ನಿನ್ನ ಮಗ ಆರಾಮದನ? ಇವನಪ್ಪ.
ನೀವು ನೋಡಿ ಉಡಾಳನ ನನ್ನಂತಕ್ಕೆ ಬರುವಲ್ಲ ರೀ. ಅಲ್ರಿ, ನಿಂತ ಬಿಟ್ಟಿಲ್ಲ, ಇಲ್ಲಿ ಕುಂಡ್ರು ಬರ್ರಿ. ಬ್ಯಾಡ ಬ್ಯಾಡ್ರಿ, ನಾನು ನಿಂತ ಇರ್ತೀನಿ. ಅದು ಏನು ವಿಷಯ ಅಂತ ಹೇಳಿರಲ್ಲ.
ಗಗ್ಗ ದಂ ಪ ಬ ಬಂ.
ಓ, ರಾಣಿ ನೋದಳ, ರಾಣಿ ಇವಾಗ ಬಂದಾಳ. ಆರಾಮದಿರಿ ಆಂಟಿ? ನೀವು ಆರಾಮದಿರಿ ಅಂಕಲ್? ಮೊನ್ನೆ ಬಂದೇನ್ರಿ. ನಾನು ಜಳಕಕ್ಕೆ ಹೋಗಿದ್ದೆ, ಹಂಗಾಗಿ ನೀವು ಬಂದಿದ್ದು ಗೊತ್ತಾಗ್ಲಿಲ್ರಿ. ಅಲ್ಲ, ನಮ್ಮ ದೊಡ್ಡವ್ ರಾತ್ರಿ ಅಷ್ಟ ಕೇಳಾಳ ವಿಷಯ, ಈಗಾಗಲೇ ಇವರಿಬ್ಬರನ್ನು ಕರ್ಸೇ ಬಿಟ್ಟಾಳಲ್ಲ. ಏನೇನು ಮಾತಾಡ್ತಾರೋ ಏನೋ. ನಾನು ಒಳಗೆ ಹೋಗ್ತೀನಪ್ಪ, ಅಡುಗೆ ಮನೇಲಿ ಏನಾದರೂ ಕೆಲಸ ಇದ್ರೆ ಮಾಡ್ಕೊಳ್ತೇನೆ.
ಬೇ, ಅವನ್ನ ಕೆಳಗೆ ಬಿಡು, ಆಡ್ತಾನವ. ನೀ ಅಲ್ಲಿ ಏನಂತೆ ಮಾತಾಡ.
ತ ಥ ಪ ಫ ಗ ನ ನ ನ.
ಊರು ಉಡಾಳೆ ಅದಾನ, ಒಳಗೆ ರಾಣಿಕೆ ಕೊಟ್ಟು ಬರ್ತೀನಿ.
ಅದು ಏನು ವಿಷಯ ಅಂದರ್ರಿ, ನಾನು ನನ್ನ ಅಭಿಪ್ರಾಯ ಹೇಳ್ತೇನೆ. ನೀವೇ ಮಾಡ್ಕೊಳಬೇಕಂತ ಏನು ಹೇಳಲ್ಲ. ನಿಮ್ಮ ಅಭಿಪ್ರಾಯ ಏನೈತೆ ಅಂತ ತಿಳ್ಕೊಳ್ಳೋ ಸಂಬಂಧ ನಾನು ಕರ್ಸಿನಿ ರೀ. ಗಿರೀಶನು ಇದ್ರ ಪಾಡಕ್ಕಿತ್ತು, ಅದವ ಎಲ್ಲ ಹೊರಗೆ ಹೋಗ್ಬಿಟ್ಟಾನ. ನನ್ನ ಮಗ ಕೂಡ ಹೋದಂಗದಾರ, ಇಬ್ರು ಮನ್ಯಾಗಿಲ್ಲ.
ಅಲ್ಲ, ಯಾವ ವಿಷಯ?